ಮೋದಿ ಅಲೆಯಿದ್ದಾಗ ಕೂಡ 9 ಸ್ಥಾನಗಳಲ್ಲಿ ನಮ್ಮವರು ಗೆದ್ದಿದ್ದಾರೆ. ಹಾಲಿ ಸಂಸದರ ಕ್ಷೇತ್ರ ಬಿಟ್ಟುಕೊಡುವ ವಿಚಾರದಲ್ಲಿ ರಾಜಿ ಬೇಡ. ಹಾಲಿ ಸಂಸದರ ಕ್ಷೇತ್ರ ಜೆಡಿಎಸ್ಗೆ ಬಿಟ್ಟುಕೊಟ್ರೆ ಪಕ್ಷಕ್ಕೂ ಡ್ಯಾಮೇಜ್. ಸೀಟು ಹಂಚಿಕೆ ಬಗ್ಗೆ ಕಾಂಗ್ರೆಸ್ ವರಿಷ್ಠರಲ್ಲಿ ಯಾವ ಸೀಟನ್ನು ಜೆಡಿಎಸ್ಗೆ ಬಿಟ್ಟುಕೊಡಬೇಕು, ಯಾವ ಕ್ಷೇತ್ರವನ್ನು ನಾವೇ ಇಟ್ಕೋಬೇಕು ಅಂತ ಈಗ ಜಿಜ್ಞಾಸೆ ಶುರುವಾಗಿದೆ, ತಳಮಳ ಶುರುವಾಗಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ KC Venugopal ಜೊತೆಗೆ ಚರ್ಚೆ ನಡೆಸಿದ್ದಾರೆ. ಮಾತುಕತೆಗೆ ಜೆಡಿಎಸ್ ವಿಳಂಬ ಮಾಡ್ತಿರೋದು ಸಾಕಷ್ಟು ಗಂಭೀರ ವಿಚಾರ ಅಂಥೇಳಿ ತಡರಾತ್ರಿ ವೇಣು ಜೊತೆಗೆ ಕಾಂಗ್ರೆಸ್ನ ನಾಯಕರು ಚರ್ಚೆ ನಡೆಸಿದ್ದಾರೆ. ಎರಡೇ ಎರಡು ಸ್ಥಾನಗಳಲ್ಲಿ ಜೆಡಿಎಸ್ ಗೆದ್ದಿರೋದು, ಇಡೀ 28 ಕ್ಷೇತ್ರಗಳಲ್ಲಿ ಜೆಡಿಎಸ್ ಗೆದ್ದಿರೋದು ಬರೀ 2 ಸ್ಥಾನ. ದೇವೇಗೌಡರು, ಕುಮಾರಸ್ವಾಮಿ ಎರಡೇ ಎರಡು ಸ್ಥಾನವನ್ನು ಗೆದ್ದಿರುವಂಥದ್ದು. 16 ಕ್ಷೇತ್ರಗಳಲ್ಲಿ ನಮ್ಮವರು ಇಲ್ಲ. ಈ ಹಿನ್ನೆಲೆಯಲ್ಲಿ 16 ಕ್ಷೇತ್ರಗಳ ವಿಚಾರದಲ್ಲಿ ಮಾತ್ರ ಮಾತುಕತೆ ಮಾಡೋಣ ಜೆಡಿಎಸ್ ಜೊತೆಗೆ, ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಾ ಇದೆ ಜೆಡಿಎಸ್ ಅಂತ ಹೇಳಿ ಇಲ್ಲಿ ಚರ್ಚೆ ನಡೆಸಿದ್ದಾರೆ. ಅನಗತ್ಯವಾಗಿ ಒತ್ತಡ ಸೃಷ್ಟಿಸುವ ತಂತ್ರದ ಬಗ್ಗೆ ಕೂಡ ವೇಣು ಪ್ರಸ್ತಾಪ ಮಾಡಿದ್ದಾರೆ. ನಾವೇ ಜೆಡಿಎಸ್ ಜೊತೆ ಚರ್ಚೆ ಮಾಡೋಣ ಅಂತ ವೇಣು ಹೇಳಿದ್ದಾರೆ. Rahul Gandhi ಜೊತೆ ಚರ್ಚಿಸುವ ಬಗ್ಗೆ ನಾಯಕರಿಗೆ ಭರವಸೆಯನ್ನ ನೀಡಿದ್ದಾರೆ. ಅಂದರೆ ಕಳೆದ ಬಾರಿ ಕಾಂಗ್ರೆಸ್ ಗೆದ್ದಿರೋ ಕ್ಷೇತ್ರಗಳಲ್ಲಿ ಒಂದೇ ಒಂದು ಕೂಡ ಬಿಟ್ಕೊಡೋಕೆ ಯಾವುದೇ ಕಾರಣಕ್ಕೂ ಕೂಡ ತಯಾರಿಲ್ಲ ನಾವು ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡ್ತಿದ್ದಾರೆ. ಚಿಕ್ಕಬಳ್ಳಾಪುರ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು ಅಥವಾ ತುಮಕೂರು ಆಗಿರ್ಬೋದು, ಇಂತಹ ಕ್ಷೇತ್ರಗಳನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕೆ ತಾವು ರೆಡಿ ಇಲ್ಲ ಅನ್ನುವಂಥ ಸಂದೇಶವನ್ನು ಕಾಂಗ್ರೆಸ್ ನಾಯಕರು ರವಾನೆ ಮಾಡ್ತಾ ಇದ್ದಾರೆ. ಇದು ಒಂದು ಅಂಶ. ಮತ್ತೊಂದು ಪ್ರಮುಖವಾಗಿರುವಂಥ ಅಂಶ ಅಂತ ಹೇಳಿದ್ರೆ, ಜೆಡಿಎಸ್ ನಾಯಕರು ಬೇಕಂತ ವಿಳಂಬ ಧೋರಣೆ ಮಾಡ್ತಾ ಇದ್ದಾರೆ. ಅವ್ರು ಗೆದ್ದಿರೋದು ಬರೀ 2 ಸೀಟು ಲಾಸ್ಟ್ ಟೈಮ್, ಈ ಬಾರಿ 10 ಸೀಟ್ ಕೊಡಿ ಬಿಟ್ಕೊಡಿ ಅಂತ ಕೇಳ್ತಿದ್ದಾರೆ. ಕೊಟ್ಟರೆ ಸುಮ್ಮನೆ ಸೋಲ್ತಾರೆ, ನಮಗೂ ಲಾಸು ಅನ್ನೋ ಲೆಕ್ಕಾಚಾರದಲ್ಲಿ ಈಗ ಕಾಂಗ್ರೆಸ್ ನಾಯಕರು ಇರುವಂಥದ್ದು. ಎರಡೇ ಎರಡು ಸ್ಥಾನ ಕಳೆದ ಬಾರಿ ಗೆದ್ದಿರುವಂಥ ಜೆಡಿಎಸ್ಗೆ ಯಾವ ಕಾರಣಕ್ಕೂ ನಾವು ಗೆದ್ದಿರೋ ಸೀಟ್ಗಳನ್ನು ಬಿಟ್ಕೊಡ್ಬಾರ್ದು. ಜೆಡಿಎಸ್ ಪ್ರಾಬಲ್ಯ ಇರುವಂಥ 2-3 ಜಿಲ್ಲೆಗಳಲ್ಲಿ ಬೇಕಾದರೆ 5ರಿಂದ 6 ಸ್ಥಾನ ಬಿಟ್ಕೊಡ್ಬೋದು ಅಷ್ಟೇ ಅನ್ನುವಂಥ ಒಂದು ಅಂತಿಮವಾದಂತಹ ಒಂದು ವಿಚಾರ ವಿಮರ್ಶೆಯನ್ನು ನಿನ್ನೆ Venugopal, Siddaramaiah, DK Shivakumar, doctor G Parameshwar, Dinesh Gundu Rao ಬಂದಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ.